ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ. ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ, ಅಪ್ಪು ಅಪ್ಪುವ ಕೂಡದ ಮುನ್ನ, ತೇಜ ತೇಜವ ಕೂಡದ ಮುನ್ನ, ವಾಯು ವಾಯುವ ಕೂಡದ ಮುನ್ನ, ಆಕಾಶ ಆಕಾಶವ ಕೂಡದ ಮುನ್ನ, ಪಂಚೇಂದ್ರಿಯಗಳೆಲ್ಲ ಹಂಚು ಹರಿಯಾಗದ ಮುನ್ನ ಚನ್ನಮಲ್ಲಿಕಾರ್ಜುನನಂಗೆ ಶರಣೆನ್ನಿರೇ. ಪೃಥ್ವಿ ಪೃಥ್ವಿ ಕೂಡದ ಮುನ್ನ, ಅಪ್ಪು ಅಪ್ಪುವ ಕೂಡದ ಮುನ್ನ, ತೇಜ ತೇಜವ ಕೂಡದ ಮುನ್ನ, ವಾಯು ವಾಯುವ ಕೂಡದ ಮುನ್ನ, ಆಕಾಶ ಆಕಾಶವ ಕೂಡದ ಮುನ್ನ, ಪಂಚೇಂದ್ರಿಯಗಳೆಲ್ಲ ಹಂಚು ಹರಿಯಾಗದ ಮುನ್ನ ಚನ್ನಮಲ್ಲಿಕಾರ್ಜುನನಂಗೆ ಶರಣೆನ್ನಿರೇ. ನಮ್ಮ ದೇಹ ಪಂಚಮಹಾಭೂತಗಳ ಪಂಚೀಕರಣದಿಂದ ಉತ್ಪತ್ತಿಯಾಗುತ್ತದೆ. ಅದು ಪುನಃ ಪಂಚಭೂತಗಳಲ್ಲಿ ಅಡಗುವುದು. ಅಂದರೆ ಮಾನವ ಮರಣವನ್ನ ಹೊಂದುವ ಮುನ್ನ ಮಹಾದೇವನನ್ನ ಪೂಜಿಸಲು, ಆತನಿಗೆ ಶರಣು ಹೋಗಲು ಅಕ್ಕ ಸೂಚಿಸಿದ್ದಾಳೆ. ಪೃಥ್ವಿಯ ಅಂಶವು ಪುನಃ ಮಣ್ಣಿನಲ್ಲಿ ಮಣ್ಣಾಗುವ ಮುಂಚೆ, ಅಪ್ಪು ಅಂದರೆ ನೀರು, ಅಪ್ಪುವಿನಲ್ಲಿ ಬೆರೆಯುವ ಮುಂಚೆ, ತೇಜ ಅಂದರೆ ಬೆಂಕಿ, ತೇಜವನ್ನ ಕೂಡುವ ಮುಂಚೆ, ವಾಯು ವಾಯುವನ್ನ ಬೆರೆಯುವ ಮುಂಚೆ ಅಂದರೆ ಗಾಳಿ, ಗಾಳಿ ಗಾಳಿಯನ್ನ ಬೆರೆಯುವ ಮುಂಚೆ, ಆಕಾಶ ಅಂದರೆ ಬಯಲು, ಈ ಬಯಲು ಬಯಲನ್ನ ಕೂಡುವ ಮುಂಚೆ ಮತ್ತು ಪಂಚೇಂದ್ರಿಯಗಳು ಸಹ ಚದುರಿ ಹೋಗುವ ಮುಂಚೆ ಮಹಾದೇವನಾದ ಚನ್ನಮಲ್ಲಿಕಾರ್ಜುನನಿಗೆ ಶರಣು ಹೋಗಬೇಕು. ದೇಹ ಗಟ್ಟಿಯಾಗಿರುವಾಗಲೇ ದೇವರನ್ನ ನೆನೆದು ಪೂಜಿಸಿ ಮುಕ್ತಾತ್ಮರಾಗಬೇಕು. ಅಂದರೆ ದೇಹವನ್ನ ಪಡೆದುದಕ್ಕೆ ಸಾರ್ಥಕವಾಗುವುದು. ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ, ಅಪ್ಪು ಅಪ್ಪುವ ಕೂಡದ ಮುನ್ನ, ತೇಜ ತೇಜವ ಕೂಡದ ಮುನ್ನ, ವಾಯು ವಾಯುವ ಕೂಡದ ಮುನ್ನ, ಆಕಾಶ ಆಕಾಶವ ಕೂಡದ ಮುನ್ನ, ಪಂಚೇಂದ್ರಿಯಗಳೆಲ್ಲ ಹಂಚು ಹರಿಯಾಗದ ಮುನ್ನ ಚನ್ನಮಲ್ಲಿಕಾರ್ಜುನನಂಗೆ ಶರಣೆನ್ನಿರೇ, ಚನ್ನಮಲ್ಲಿಕಾರ್ಜುನಂಗೆ ಶರಣೆನ್ನಿರೇ.